ಕಾಫಿ ನಾಡಿನಲ್ಲಿ shobha karandlaje ವಿರುದ್ಧ ಕ್ಯಾಂಪೇನ್. ಶೋಭಾಗೆ ಟಿಕೆಟ್ ನೀಡದಂತೆ ಬಿಜೆಪಿಗರಿಂದ ಪತ್ರ ಚಳವಳಿ. ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಿಗೆ ಪತ್ರ ಬರೆದ ಬಿಜೆಪಿ ಕಾರ್ಯಕರ್ತರು. ಬಿವೈ ವಿಜಯೇಂದ್ರ, ಜೆಪಿ ನಡ್ಡರಿಗೆ ಪತ್ರ ಬರೆದು ವಿರೋಧ. 2 ಬಾರಿ ಸಂಸದರಾಗಿದ್ರೂ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಗೆ ಟಿಕೆಟ್ ನೀಡದಂತೆ ಆಗ್ರಹ. ಮತ್ತೆ ಗೋ ಬ್ಯಾಕ್ ಶೋಭಾ ಅಭಿಯಾನ ಆರಂಭಿಸಿದ ಬಿಜೆಪಿ ಕಾರ್ಯಕರ್ತರು. ಕಳೆದ ಬಾರಿ ಕೂಡ ಗೋ ಬ್ಯಾಕ್ ಶೋಭಾ ಅಭಿಯಾನ ನಡೆಸಿದ್ರು. ಚಿಕ್ಕಮಗಳೂರಿನವರಿಗೆ ಟಿಕೆಟ್ ಕೊಡಬೇಕೆಂದು ಒತ್ತಾಯ.
ಕಾಫಿನಾಡಿನಲ್ಲಿ ಸಂಸದೆ shobha karandlaje ವಿರುದ್ಧ ಕ್ಯಾಂಪೇನ್ ನಡೀತಾ ಇದೆ. ಶೋಭಾ ಅವರಿಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನ ನೀಡಬಾರದು ಅಂತ ಬಿಜೆಪಿಗರಿಗೆ ಪತ್ರ ಚಳುವಳಿಯನ್ನ ನಡೆಸುತ್ತಿದ್ದಾರೆ. ರಾಜ್ಯ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಿಗೆ ಪತ್ರವನ್ನ ಕೂಡ ಬರೆದಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಬಿವೈ ವಿಜಯೇಂದ್ರ, ಜೆಪಿ ನಡ್ಡಾರಿಗೆ ಪತ್ರ ಬರೆದು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. 2 ಬಾರಿ ಸಂಸದರಾಗಿದ್ರು ಕೂಡ shobha karandlaje ಅವರು ಇಲ್ಲಿ ಏನೂ ಕೂಡ ಅಭಿವೃದ್ಧಿ ಕೆಲಸವನ್ನ ಮಾಡಿಲ್ಲ. ಹಾಗಾಗಿ ಈ ಬಾರಿ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಬಿಜೆಪಿಗರು ಆಗ್ರಹಿಸಿದ್ದಾರೆ. ಮತ್ತೆ ಗೋ ಬ್ಯಾಕ್ ಶೋಭಾ ಅಭಿಯಾನವನ್ನ ಆರಂಭಿಸಿದ್ದಾರೆ ಕಾಫಿ ನಾಡಿನ ಬಿಜೆಪಿ ಕಾರ್ಯಕರ್ತರು. ಕಳೆದ ಬಾರಿ ಕೂಡ ಗೋ ಬ್ಯಾಕ್ ಶೋಭಾ ಅಭಿಯಾನವನ್ನ ನಡೆಸಿದ್ರು. ಚಿಕ್ಕಮಗಳೂರಿನವರಿಗೆ ಟಿಕೆಟ್ ಕೊಡಬೇಕು, shobha karandlaje ಅವರಿಗೆ ಕೊಡಬಾರ್ದು. ಅವರು 2 ಬಾರಿ ಸಂಸದರಾದ್ರು, ಅದರಿಂದ ನಮ್ಗೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ಹಾಗಾಗಿ ಈ ಬಾರಿ ತಮ್ಮ ನಿರ್ಧಾರವನ್ನ ಬದಲಿಸಬೇಕು ಹೈಕಮಾಂಡ್ ನಾಯಕರು ಅಂತ ಬಿಜೆಪಿಗರು ಪತ್ರ ಅಭಿಯಾನದ ಮೂಲಕ ಆಗ್ರಹಿಸಿದ್ದಾರೆ.
ಪತ್ರ ಬರೆದಿಂದ ಏನು ಕೆಲಸ ಕಾರ್ಯಕ್ರಮ ಯಾವುದೂ ಆಗಿಲ್ಲ. ನಮ್ಮ ಏರಿಯಾದ 10 ವರ್ಷದಿಂದ ಬಂದು ನೋಡಿಲ್ಲ. ಫಸ್ಟ್ 19ನೇ ವಾರ್ಡ್ ಇತ್ತು, ಈಗ 20ನೇ ವಾರ್ಡ್ ಆಗಿದೆ. ಅದು ಯಾವುದೋ ಒಂದು MP ಒಂದು ಗ್ರ್ಯಾಂಡ್ ಹಾಕಿಲ್ಲ, ಏನು ಕೆಲಸ ಮಾಡಿಲ್ಲ. ನಮಗೊಂದು ಸ್ವಲ್ಪ ಬೇಜಾರಾಯ್ತು. ನಾವು BJP ಕಾರ್ಯಕರ್ತರಾಗಿ ನಮಗೊಂದು ಬಂದು ಏನಾಯಿತು ಹೆಂಗೆ ಅಂತ ಒಂದು ಇದುವರೆಗೂ ಕೇಳಿಲ್ಲ ಅವರು. ಅದಕ್ಕೆ ನಮಗೆ ಬೇಜಾರಾಗಿ ನಾವು ಮನಸ್ಸಿಂದ ಬಂದ್ವಿ. ಯಾವ ಕೆಲಸನೂ ಆಗಿಲ್ಲ ಇದುವರೆಗೆ. ಒಂದು ಭವನ ಆಗಲಿ, MP ಒಂದು ಕೋಟ ಯಾವುದೂ ಕೊಟ್ಟಿಲ್ಲ ನಮಗೆ, ಒಂದು ಚಂಡಿ ಯಾವುದಿಲ್ಲ. ಅದಕ್ಕೆ ನಮಗೆ ಬೇಜಾರಾಗಿ ನಾವು ಬಂದ್ಬಿಟ್ಟು ಬೇಡ ಅಂತ BJPಯಿಂದ ಅದಕ್ಕೆ ಲೆಟ್ರ್ ಬರ್ದಿದ್ವಿ, ವಿಜೇಂದ್ರ ಲೆಟ್ರ್ ಬರ್ದಿದ್ವಿ, ಡೆಲ್ಲಿಗೆ ಬರ್ತಿದ್ವಿ, ನಾವು ಮೋದಿಯವ್ರಿಗೆ ಬರ್ತಿದ್ವಿ ಅಂತೇಳಿ. ಅದ್ರಾಗಿ ನಾವು ಇನ್ನೂ ಜನಗಳಿಗೆಲ್ಲ ಹೇಳ್ಬೇಕಲ್ಲ, ಏನೊಂದು MP ಏನಾಗಿದೆ ಏನೋ ಕೇಳಿದಾಗ ನಾವು ಏನು ಹೇಳಬೇಕು, ಏನು ಹೇಳೋಕೆ ದಾರಿ ಇಲ್ಲ ನಮಗೆ. 300 ಜನ ಲೆಟ್ರ್ ಬರ್ತಿದ್ವಿ, ಅಲ್ಲಿ 300 ಜನ ನಮಗೆ ಬೇಡ ಅಂದ್ಬಿಟ್ಟು ನಾವು ಬಂದ್ಬಿಟ್ಟಿದ್ವಿ. ಬೇರೆ ಯಾರೋ ಸಲಿದರಿಗೆ ಬೇರೆ ಯಾರೋ ಕ್ಯಾಂಡಿಡೇಟ್ ಕೊಡಿ, ಅವ್ರು ಸಪೋರ್ಟ್ ಮಾಡಿ, ನಾವು BJP support ಮಾಡ್ತೀವಿ, ಒಟ್ಟೆ ಯಾರೋ ಸಹ ಬೇರೆ ಸಭೆ ಕೊಡ್ತೀವಿ ಕೊಡಿ ಅಂತ. MP ಆದವ್ರು ಒಂದು ಸತಿ ಬಂದಂದು ಹೋಗ್ಬೇಕಲ್ಲ, ಒಂದು ಸತಿ ಬಂದು ಹೋಗ್ಬಿಟ್ರೆ ಇನ್ನು 10 ವರ್ಷ ಬರೋದಿಲ್ಲ ಅವರು. ನಾವು ಯಾರಿಗೆ ಹೇಳೋಣ? ಅರ್ಧ ಟೀ ಒಂದು ಬಂದು ಕಟ್ಕೊಂಡು ಅವಾಗಿಂದ BJPಲಿದ್ದು ಇಷ್ಟು ಬೆಳೆದಾದ್ಮೇಲೆ ಒಂದು ಕೆಲಸ ಮಾಡ್ಕೊಡ್ಬೇಕಲ್ಲ. ನಾವು ಎಷ್ಟೊಂದು ಏಳು ಏರಿಯಾದಲ್ಲಿ 800-900 ಜನ ಇದ್ದೀವಿ, ಒಂದು ನಮ್ಮ ಓಟ್ ನಾವು ಬೀಳ್ಸಲ್ಲ ಅಲ್ಲಿಗೆ.
ಹಾಲಿ ಸಂಸದೆ ಕೇಂದ್ರ ಸಚಿವೆ shobha karandlaje ವಿರುದ್ಧ ಗೋ ಬ್ಯಾಕ್ ಶೋಭಾ ಅಭಿಯಾನ ಶುರುವಾಗಿದೆ. ಅವರು 2 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ರೂ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಟಿಕೆಟ್ ನೀಡಬಾರದು ಅನ್ನೋ ಆಕ್ರೋಶ ವ್ಯಕ್ತಪಡಿಸಿ ಬಿಜೆಪಿ ಕಾರ್ಯಕರ್ತರು ಪತ್ರ ಚಳುವಳಿ ನಡೆಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ shobha karandlaje ಅವರಿಗೆ ಟಿಕೆಟ್ ಕೇಳುವ ನೈತಿಕತೆ ಇದೆಯಾ? ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.